Hey guys, welcome back to my YouTube channel. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ದೇವರು ನಿಮ್ಗೆಲ್ಲ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡ್ಲಿ ಅಂತ ಕೇಳ್ಕೊಳ್ತೀನಿ. ನಾನು ಯಾಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ನಿಮ್ಮೆಲ್ರಿಗೂ ಗೊತ್ತೇ ಇರತ್ತೆ. ಈ ವರ್ಷದ ಗೌರಿ ಗಣೇಶ ಹಬ್ಬನ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ನಾವು ಅಂತ ನಿಮ್ಗೆ ಸಣ್ಣದಾಗಿ ತೋರಿಸ್ತೀನಿ. ಸೊ ತಡ ಮಾಡೋದ್ ಬೇಡ, ಬನ್ನಿ.
ಇಲ್ಲಿ ನಾನು ಬಾಗಿನಕ್ಕೆ ಬೇಕಾಗಿರುವಂಥ ಐಟಮ್ಸ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಐದು ಥರದ ಬೇಳೆಗಳನ್ನ, ಕಡಲೆಬೇಳೆ, ಉದ್ದಿನಬೇಳೆ, ತೊಗರಿಬೇಳೆ, ಹೆಸರುಬೇಳೆ, ಇದ್ರ ಜೊತೆ ರವೆ, ಅಕ್ಕಿ, ಬೆಲ್ಲ ಇಷ್ಟು ಪ್ಯಾಕ್ ಮಾಡ್ಕೋತಾ ಇದ್ದೀನಿ. ಅದೆಲ್ಲ ಆದಮೇಲೆ ಐದು ಥರದ ಹಣ್ಣು ಇಟ್ಕೋತಾ ಇದ್ದೀನಿ. ಬಾಗಿನಕ್ಕೆ ರೆಡಿ ಮಾಡ್ಕೊಳ್ಬೇಕು ಅಂತ ಅರ್ಶಿಣಕ್ಕೆ ನೀರು ಹಾಕ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀವಿ. ಇದು ನಿಮ್ಮೆಲ್ರಿಗೂ ಗೊತ್ತೇ ಇರುತ್ತೆ. ಬಾಗಿನದ ಸುತ್ತ ಈ ಥರ ಅರ್ಶಿಣನ ಹಚ್ಚಬೇಕಾಗತ್ತೆ. ಸೊ ಈಗ ಬಾಗಿನಕ್ಕೆ ನಾನು ಹೇಳಿದ್ದೆಲ್ಲ ಬೇಳೆಗಳು, ಅಕ್ಕಿ, ಬೆಲ್ಲ, ಅರ್ಶಿಣ, ಕುಂಕುಮ, ವೀಳ್ಯದೆಲೆ, ಅಡಿಕೆ, ತೆಂಗಿನಕಾಯಿ, ಬ್ಲೌಸ್ ಪೀಸ್, ದಕ್ಷಿಣೆ ಇದೆಲ್ಲ ಇಟ್ಟು ರೆಡಿ ಮಾಡ್ಕೊಂಡ್ವಿ. ಈಗ ರೆಡಿಯಾಗಿದ್ದ ಬಾಗ್ನಲ್ಲೆಲ್ಲ ಒಂದು ಕಡೆ ಇಟ್ಕೊಂಡ್ವಿ. ನಾವು ಇದು ಹಬ್ಬದ ಹಿಂದಿನ ದಿನವೇ ತಯಾರು ಮಾಡಿಟ್ಕೊಂಡ್ಬಿಟ್ಟಿದ್ವಿ. ಹಬ್ಬದ ದಿನ ಬೆಳಗ್ಗೆ ಮೊದಲು ಅಮ್ಮ ಹೊಸಲು ಪೂಜೆ ಮಾಡಿದ್ರು. ಅದಾದಮೇಲೆ ನಮ್ಮ ಹಬ್ಬ ಸ್ಟಾರ್ಟ್ ಆಯಿತು. ಹೇಗೆಲ್ಲ ಮಾಡಿದ್ವಿ ಅಂತ ನೀವೇ ನೋಡ್ಕೊಂಡು ಬನ್ನಿ.
ಮಾತಾಮಧವನ್ಮಿನ್ವದೇವಯಃ ಪೀಯೂಷಂದ್ಯೌರತಿರದ್ರವಧಾಃ ಉಕ್ಥಸುಷ್ಮಾನುಷಭರಾನ್ ಸ್ವಪ್ನಸಪ್ತಾಂಗಾದಿತ್ಯಾಂಗನಮದಾ ಸ್ವಸ್ತಯೇ ಏವಾದಿತ್ರೇಶ್ವರೇ ಮಾದಿವೃಷ್ಣೇ ಯಜ್ಞೇ ವಿಧೇಮ ನಮಸಾ ಹವಿರ್ಭಿಃ ಬೃಹಸ್ಪತೆ ಸುಪ್ತಹೈವೇರಸ್ಯ ದೇಮೇ ಸೋಮಾಲಂಕೃತಃ ತೇಷಾಂ ಬಾಹಿಷ್ವಧೇ ಹವಂ. ವಿದ್ಯಾನೇ ನಮಃ. ಓಂ ಅನಂತಾಯ ನಮಃ. ಆಂ ಸೂರ್ಯಮಂಡಲಾಯ ನಮಃ.
ಜಯ ಗೌರಿ ಜಯ ಗೌರಿ ಜಯ ಮಂಗಳ ಗೌರಿ, ಜಯ ಗೌರಿ ಜಯ ಗೌರಿ ಜಯ ಮಂಗಳ ಗೌರಿ, ಭವ ಭಯಹಾರಿ ಬಾರದಯ ತೋರೆ. ಜಯ ಗೌರಿ ಜಯ ಗೌರಿ ಜಯ ಮಂಗಳ ಗೌರಿ, ಭವ ಭಯಹಾರಿ ಬಾರೆ ದಯ ತೋರಿ. ಶ್ರಾವಣದ ಮಾಸ ಪುಣ್ಯ ಪ್ರವಾಸ, ಶ್ರಾವಣದ ಮಾಸ ಪುಣ್ಯ ಪ್ರವಾಸ, ಜನಮನದಿ ತುಂಬಿ ಬಾ ನವಮಂದಹಾಸ. ಜಯ ಗೌರಿ ಜಯ ಗೌರಿ ಜಯ ಮಂಗಳ ಗೌರಿ, ಭವ ಭಯಹಾರಿ ಬಾರೆ ದಯ ತೋರಿ.
ಜಯ ಗೌರಿ ಜಯ ಗೌರಿ ಜಯ ಮಂಗಳ ಗೌರಿ ಭವ ಭಯಹಾರಿ ಬಾರೆ ದಯ ತೋರಿ. ಸದ್ಬುದ್ಧಿ ಸಮೃದ್ಧಿ ಸಂಪತ್ತಿಗಳ ಹೊತ್ತು, ಸದ್ಬುದ್ಧಿ ಸಮೃದ್ಧಿ ಸಂಪತ್ತಿಗಳ ಹೊತ್ತು, ಶುಕ್ರ ಮಂಗಳವಾರ ನೀ ಬರುವಿ ಗೊತ್ತು. ಸದ್ಬುದ್ಧಿ ಸಮೃದ್ಧಿ ಸಂಪತ್ತಿಗಳ ಹೊತ್ತು, ಶುಕ್ರ ಮಂಗಳವಾರ ನೀ ಬರುವಿ ಗೊತ್ತು. ನತ್ತು ಹವಳ ಮುತ್ತು ಸರಕೊರಳ ಸುತ್ತು, ನತ್ತು ಹವಳ ಮುತ್ತು ಸರಕೊರಳ ಸುತ್ತು ಇತ್ತು ಆರತಿಯತಿ ಬೆಳಗುವ ಹೊತ್ತು. ಜಯ ಗೌರಿ ಜಯ ಗೌರಿ ಜಯ ಮಂಗಳ ಗೌರಿ ಭವ ಭಯಹಾರಿ ಬಾರೆ ದಯ ತೋರಿ. ಜಯ ಗೌರಿ ಜಯ ಗೌರಿ ಜಯ ಮಂಗಳ ಗೌರಿ ಭವ ಭಯಹಾರಿ ಬಾರೆ ದಯ ತೋರಿ. ನಿನ್ನ ಪಾದಕ್ಕೆ ಬಾಗಿ ನಾ ಬೇಡುವವಳು, ನಿನ್ನ ಪಾದಕ್ಕೆ ಬಾಗಿ ನಾ ಬೇಡುವವಳು, ವರ ನೀಡುವರ ಗೌರಿ ಕಾಪಾಡುವವಳೇ. ನಿನ್ನ ಪಾದಕ್ಕೆ ಬಾಗಿ ನಾ ಬೇಡುವವಳು, ವರ ನೀಡುವರ ಗೌರಿ ಕಾಪಾಡುವವಳೇ. ಅಷ್ಟ ಸೌಭಾಗ್ಯಗಳ ತವರು ನೀನಾಗು, ಅಷ್ಟ ಸೌಭಾಗ್ಯಗಳ ತವರು ನೀನಾಗು, ನೀ ವರವ ನೀಡು ದಯ ಮಾಡು ತಾಯೇ. ಜಯ ಗೌರಿ ಜಯ ಗೌರಿ ಜಯ ಮಂಗಳ ಗೌರಿ ಭವ ಭಯಹಾರಿ ಬಾರೆ ದಯ ತೋರಿ. ಜಯ ಗೌರಿ ಜಯ ಗೌರಿ ಜಯ ಮಂಗಳ ಗೌರಿ.
गणनायकाय गणदैवताय गणाध्यक्षाय धीमहि गुणशरीराय गुणमण्डिताय गुणेशानाय धीमहि गुणातीताय गुणाधीशाय गुणप्रविष्टाय धीमहि एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि।
ಹಬ್ಬದ ತಯಾರಿ ಜೊತೆ ನಮ್ಮ ಗಣೇಶನ ಫೇವ್ರೆಟ್ ಸ್ವೀಟ್ಸ್ ಎಲ್ಲ ಮಾಡ್ದಿರ ಇರೋಕ್ಕಾಗತ್ತಾ? ಸೊ ನಾವು ಹಬ್ಬದ ಹಿಂದಿನ ದಿನಾನೇ ಕರ್ಗಡ್ಬುನ ಮಾಡ್ಕೊಂಡ್ವಿ. ಕರ್ಗಡ್ಬು ಒಂದೇ ಅಲ್ಲ, ಒಬ್ಬಟ್ಟು ಹಾಗೆ ಮೋದಕ ಮಾಡ್ಕೊಂಡ್ವಿ. ಸ್ವೀಟ್ ಎಲ್ಲ ರೆಡಿಯಾಗಿತ್ತು ಹಿಂದಿನ ದಿನಾನೇ. ಹಬ್ಬದ ದಿನದ ಅಡುಗೆಗೆ ನಮ್ಮ ಅಕ್ಕ ಎಲ್ಲ ಫುಲ್ಲು ತಯಾರಿ ಮಾಡ್ಕೊತಾ ಇದ್ಲು. ಆಲೂಗಡ್ಡೆ ಬದನೆಕಾಯಿ ಪಲ್ಯಗೆ ನೆನೆಸಿಟ್ಕೊಂಡಿದ್ದೀವಿ. ಮತ್ತು ಎರಡು ಥರದ ಕೋಸಂಬರಿನೂ ಆಲ್ಮೋಸ್ಟ್ ರೆಡಿಯಾಗಿದೆ. ಇವಾಗ ಇಲ್ಲಿ ನಮ್ಮ ಅಕ್ಕ ಪಲ್ಯ ಮಾಡ್ತಾ ಇದ್ದಾಳೆ. ಹಬ್ಬದ ದಿನದ ಅಡುಗೆ ಎಲ್ಲ ರೆಡಿಯಾಗಿದೆ. ಇದು ಸ್ವೀಟ್ ಪೊಂಗಲ್, ರಸಂ, ತೊವ್ವೆ, ಮಜ್ಜಿಗೆ ಹುಳಿ, ಇದು ಕ್ಯಾರೆಟ್ ಪಲ್ಯ, ಹಾಗೆ ಇದು ಕಾಯಿ ಸಾಸಿವೆ ಅನ್ನ, ಆಲೂಗಡ್ಡೆ ಬದನೆಕಾಯಿ ಪಲ್ಯ, ಅದು ಎರಡು ಥರದ ಕೋಸಂಬರಿನೂ ರೆಡಿಯಾಗಿದೆ. ಸೊ ಈಗ ಬ್ಯಾಟಿಂಗ್ ಮಾಡೋದಷ್ಟೇ ಬಾಕಿ. ಸೊ ಹಬ್ಬ ಎಲ್ಲ ಆಯಿತು. ದೇವರಿಗೆ ನೈವೇದ್ಯ ಎಲ್ಲ ಮಾಡಿ ಎಲ್ಲರೂ ಕೂತ್ಕೊಂಡ್ರು ಊಟಕ್ಕೆ. ನಾನು ಬಡಿಸ್ದೆ. ಊಟ ಮಾತ್ರ ಸೂಪರಾಗಿತ್ತು. ನಮ್ಮಮ್ಮ ನಮ್ಮಕ್ಕ ಸೇರ್ಕೊಂಡು ಮಾಡಿದ್ದು ಅಡುಗೆ ಯಮ್ಮಿ ಯಮ್ಮಿ ಆಗಿತ್ತು. ಊಟ ಎಲ್ಲ ಆದಮೇಲೆ ಸಂಜೆ ಮತ್ತೆ ದೇವ್ರ ಪೂಜೆ ಮಾಡಿ ಅವತ್ತು ಸಂಜೆನೇ ನಾವು ಗಣೇಶನ ವಿಸರ್ಜನೆಗೆ ಬಂದ್ವಿ. ನಮ್ಮ ಮನೆ ಹತ್ರನೇ ಗಣೇಶನ ವಿಸರ್ಜನೆ ಮಾಡೋಕ್ಕೆ ಅಂತ ಒಂದು ಜಾಗನ ತೊಗೊಂಡಿದ್ದಾರೆ. ತುಂಬ ಚೆನ್ನಾಗಿತ್ತು ಆ ಜಾಗ. ನಿಮ್ಮೆಲ್ಲರಲ್ಲೂ ನಾನು ಕೇಳ್ಕೊಳ್ಳೋದಿಷ್ಟೇ, ಎಲ್ಲರೂ ಈ ಥರ ಜಾಗದಲ್ಲೇ ಬಂದುಬಿಟ್ಟು ಗಣೇಶನ ವಿಸರ್ಜನೆ ಮಾಡಿ, ಗಣೇಶ ಗೌರಿ ವಿಸರ್ಜನೆನ.
ಯಾಕಂದರೆ ಈ ನೀರೆಲ್ಲ ಡ್ರೈ ಆದಮೇಲೆ ಎಲ್ಲ ಮಣ್ಣು ಸೇರಿ ಮಣ್ಣಿನ ಕ್ಲೇ ಆಗಿರುತ್ತೆ. ಸೊ ಅದನ್ನು ಅವರು ಮತ್ತೆ ಯೂಸ್ ಮಾಡ್ತಾರೆ. ಅವರು ಇದನ್ನು ಬಳಸ್ಕೊಂಡು ಮಣ್ಣಿನ ದೀಪನಾದರೂ ಮಾಡ್ಬೋದು ಅಥವಾ ಬೇರೆ ಯಾವುದಕ್ಕಾದರೂ ಉಪಯೋಗಿಸ್ಕೋಬೋದು. ಸೊ ಅದಕ್ಕಾಗಿ ದಯವಿಟ್ಟು ಎಲ್ಲರೂ ಗಣೇಶ ಗೌರಿ ವಿಸರ್ಜನೆನ ಈ ಥರ ಎಲ್ಲಿ ಏರ್ಪಾಟ್ ಮಾಡಿರ್ತಾರೆ ಅಲ್ಲೇ ಬಂದು ವಿಸರ್ಜನೆ ಮಾಡಿ ಅಂತ ಕೇಳ್ಕೊತೀನಿ. ಸೊ ಇದಾಗಿತ್ತು ಈ ವರ್ಷದ ನಮ್ಮ ಮನೆಯ ಗೌರಿ ಗಣೇಶ ಹಬ್ಬ. ನಿಮ್ಮ ಮನೆಯಲ್ಲಿ ಹೇಗಾಯಿತು ಹಬ್ಬ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you so much for watching. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Until then, take care, bye bye.